ಮಾಜಿ ಐಪಿಎಸ್ ಅಧಿಕಾರಿ, ತಮಿಳುನಾಡು ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಕೆ. ಅವರು ಕುಟುಂಬ ಸಮೇತರಾಗಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿದರು. ರವಿವಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ಅವರು ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆದು ಪ್ರಾರ್ಥನೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಬಳಿಕ ಸಂಪುಟ ಶ್ರೀ ನರಸಿಂಹಸ್ವಾಮಿ ಸುಬ್ರಹ್ಮಣ್ಯ ಮಠಕ್ಕೆ ಭೇಟಿ ನೀಡಿ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿ ಅವರ ಆಶೀರ್ವಾದ ಪಡೆದು ಅಣ್ಣಾಮಲೈ ಅವರ ಪತ್ನಿ, ಮಕ್ಕಳು, ಕುಟುಂಬಸ್ಥರು ಜತೆಗಿದ್ದರು.
ಸ್ವಾಮೀಜಿಯವರಲ್ಲಿ ಯಾವಾಗ ಕೂಡ ಆಶೀರ್ವಾದ ತಗೊಳ್ತಾ ಇದ್ದೀವಿ. ಇವತ್ತು ಮತ್ತೊಮ್ಮೆ ಇಲ್ಲಿ ಬರಲಿಕ್ಕೆ, ಅದು ಆಶ್ಲೇಷ ನಕ್ಷತ್ರ ಇರುವ ಇವತ್ತು ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಎಲ್ಲ ಚೆನ್ನಾಗಿರ್ಬೇಕು, ತಮಿಳುನಾಡು ಜನ ಚೆನ್ನಾಗಿರ್ಬೇಕು, ಕರ್ನಾಟಕ ಜನ, ನಮ್ಮ ಭಾರತ ಜನ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋ ಒಂದು ಪ್ರಾರ್ಥನೆ ಮಾಡಿದೀವಿ. ಅದಕ್ಕೊಂದು ಒಳ್ಳೆ ಅವಕಾಶ ಸ್ವಾಮೀಜಿ ಅವರ ಜೊತೆಗೆ ಇಲ್ಲಿ ಸ್ವಲ್ಪ ಭೇಟಿ ಮಾಡಿ, ಆ ಸ್ವಾಮೀಜಿ ಅವರು ಆಲೋಚನೆ ಏನಿದೆ ಅದೆಲ್ಲ ಕೂಡ ತಿಳ್ಕೊಂಡು ವಾಪಸ್ ಹೋಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ.
ಕುಕ್ಕೆ ಸುಬ್ರಹ್ಮಣ್ಯ ಬಗ್ಗೆ ಒಂದೆರಡು ಮಾತು.
ಪರಶುರಾಮರು ಕ್ಷೇತ್ರ 5000 ವರ್ಷಕ್ಕೆ ಹೆಚ್ಚು ಇಲ್ಲಿ ಒಂದು ಪಾರಂಪರ್ಯ ಇದೆ. ಜನ ಎಷ್ಟೋ ನಂಬಿಕೆಯಲ್ಲಿ ಇಲ್ಲಿ ಬರ್ತಾರೆ. ಅದೆಲ್ಲ ಕೂಡ ದೇವರು ಎಲ್ಲಾ ಸಮಯದಲ್ಲಿ ಕೂಡ ಸ್ವೀಕಾರ ಮಾಡಿ ಜನಕ್ಕೆ ಏನ್ ಬೇಕೋ ವಾಪಸ್ ಕೊಟ್ಟೆ ಕಳಿಸ್ತಾರೆ. ನಾನು ಆಲ್ಮೋಸ್ಟ್ 15 ವರ್ಷ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಒಂದೊಂದು ಸಾರಿ ಇಲ್ಲಿ ಬರುವಾಗ ಕೂಡ ದೇವರವರಲ್ಲಿ ನಾನು ಬೇಡಿಕೊಳ್ಳುವುದು ಎಲ್ಲಾರು ಚೆನ್ನಾಗಿರ್ಬೇಕು, ಈ ಲೋಕ ಚೆನ್ನಾಗಿರ್ಬೇಕು ಅನ್ನೋ. ಅದೆಲ್ಲಾ ಸಮಯದಲ್ಲಿ ಕೂಡ ನಮಗೊಂದು ಮನ ನೆಮ್ಮದಿಯಲ್ಲಿ ವಾಪಸ್ ಹೋಗ್ತೀವಿ. ಇವತ್ತು ಕೂಡ ಅದೇ ತರ ಸುಬ್ರಹ್ಮಣ್ಯ ಮಠ ನೂರಾರು ವರ್ಷ ಇತಿಹಾಸ ಇರುವ ಒಂದು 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 ಸಂಸ್ಥೆ ಇದು. ಒಳ್ಳೆ ಆಡಳಿತ ಆಗುವ ಒಂದು ಸಂಸ್ಥೆ ಇದು. ಇವತ್ತು ಸುಬ್ರಹ್ಮಣ್ಯ ಮಠಕ್ಕೂ ಬಂದು ಸ್ವಾಮೀಜಿಗೆ ಭೇಟಿ ಮಾಡಿ ವಾಪಸ್ ಹೋಗ್ತಾ ಇದ್ದೀವಿ.
ಇದು ತಮಿಳುನಾಡಲ್ಲಿ ಬಿಜೆಪಿ ಸಂಘಟನೆ ಬಗ್ಗೆ ಮುಂದಿನ
ಒಳ್ಳೇದಾಗ್ತದಮ್ಮ. Thank you.